ಗ್ರಾಮೀಣ ಹೋಮ್ ಫುಡ್ಸ್, ಗ್ರಾಮೀಣ ಹೋಮ್ ಫುಡ್ಸ್, ಪಾವಗಡ ಪಟ್ಟಣದ ಬಳ್ಳಾರಿ ರಸ್ತೆ ಮಾರ್ಗದ ಸುದರ್ಶನ್ ಕ್ಲಾತ್ ಸೆಂಟರ್ ಪಕ್ಕ. ಉಪ್ಪಿನಕಾಯಿ, ಚಟ್ನಿ ಪುಡಿ, ಮನೆಗೆ ಬೇಕಾದ ತಿಂಡಿ ತಿನಿಸುಗಳು, ಬಹು ಮುಖ್ಯವಾಗಿ ಆಂಧ್ರದಲ್ಲಿ ಮಾತ್ರ ಸಿಗುವ ಪೂತರಿಕೆಗಳು ಮಾರಾಟ ಮಾಡಲಾಗುತ್ತದೆ. ಬನ್ನಿ, ಇಂದೇ ಭೇಟಿ ನೀಡಿ. ಅತ್ಯಂತ ಕಡಿಮೆ ದರದಲ್ಲಿ ಎಲ್ಲ ತಿಂಡಿ ತಿನಿಸುಗಳು ದೊರೆಯುತ್ತವೆ. ಅಲ್ಲದೆ ರಾಗಿ ರೊಟ್ಟಿ, ಸಜ್ಜೆ ರೊಟ್ಟಿ, ಗೋಧಿ ರೊಟ್ಟಿ, ಜೋಳದ ರೊಟ್ಟಿ ಜೊತೆಗೆ ಹುಣಸೆ ತೊಕ್ಕು ಸಹ ದೊರೆಯುತ್ತದೆ.
ತೋಟಕ್ ವಸಿ ಬೆಂಕಿ ಹಚ್ಚಿ ನೋಡು ನೀನು, ಪೆಟ್ರೋಲ್ ಹಂಗುರಿತೈತೋ ತಮ್ಮ. ಅಂತ ಸಾರೆ ಹೊಟ್ಟೆ ಕುಡ್ದು ಹೊಟ್ಟೆ ಕರುಳು ಸುಟ್ಟು ಹೋಗಿ, ಅಂತ ಸಾರೆ ಹೊಟ್ಟೆ ಕುಡ್ದು ಹೊಟ್ಟೆ ಕರುಳು ಸುಟ್ಟು ಹೋಗಿ, ಆಪ್ರೇಷನ್ನು ಮಾಡ್ಸೋಕ್ ದುಡ್ಡು ಸಾರಾಯಿ ಅಂಗ್ಡೋರ್ ಕೊಡ್ತಾರೇನೋ ತಮ್ಮ. ನಿಂಗ ಆಪ್ರೇಷನ್ನು ಮಾಡ್ಸೋಕ್ ದುಡ್ಡು ಸಾರಾಯಿ ಅಂಗ್ಡೋನ್ ಕೊಡ್ತಾರೇನೋ ತಮ್ಮ.
ಮಾಡೋಣ, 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 ಮಾಡೋಣ.
ತುಮಕೂರು, ಮಧುಗಿರಿ ಮತ್ತು ಪಾವಗಡ ಪೊಲೀಸ್ ಇಲಾಖೆ ವತಿಯಿಂದ ನಶಾಮುಕ್ತ ಭಾರತವನ್ನು ಮಾಡೋಣ ಎಂಬ ಘೋಷವಾಕ್ಯದೊಂದಿಗೆ ಶಾಲಾ ವಿದ್ಯಾರ್ಥಿಗಳಿಗಾಗಿ ಅರಿವನ್ನು ಮೂಡಿಸುವ ಉದ್ದೇಶದಿಂದ ಸೋಮವಾರ ಪಟ್ಟಣದ ಎಸ್ಎಸ್ಕೆ ಬೈಲು ರಂಗಮಂದಿರದಲ್ಲಿ ಬೃಹತ್ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಪಾವಗಡ ಪಟ್ಟಣದ ಎಸ್ಎಸ್ಕೆ ಪಿಯು ಕಾಲೇಜಿನ ವಿದ್ಯಾರ್ಥಿಗಳು ಹಾಗೂ ಸರ್ಕಾರಿ ಪಿಯು ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿದ್ದರು. ಇನ್ನು ಈ ಒಂದು ಅರಿವು ಮೂಡಿಸುವ ಕಾರ್ಯಕ್ರಮದಲ್ಲಿ ಪಾವಗಡ ಪೊಲೀಸ್ ಠಾಣಾ ಗ್ರಾಮಾಂತರ ಸಿಪಿಐ ಗಿರೀಶ್ ಅವರು ನಶೆ ಮುಕ್ತ ಭಾರತದ ಬಗ್ಗೆ, ವಿದ್ಯಾರ್ಥಿಗಳು ದುಶ್ಚಟಗಳಿಂದ ದೂರ ಇರುವುದರ ಬಗ್ಗೆ ಕೂಲಂಕುಷವಾಗಿ ಮಾಹಿತಿಯನ್ನು
ಬರ್ತಾ ನಶೆ ಕಡಿಮೆ ಆಗಿ ಬೇರೆ ಬೇರೆ ತೀರ ನಶೆ ಹುಡುಕ್ತಾರೆ ನೀವು. ಒಂದು ಸಿಗರೇಟ್ ಹೋಗಿ ಎರಡು ಸಿಗರೇಟು, ಮೂರು ಸಿಗರೇಟು, 10 ಸಿಗರೇಟು. ಇಷ್ಟು ಸಿಗರೇಟ್ ಹೊಡೆದ್ರು ನಶೆ ಹೊಡಿತಿಲ್ಲ ಅಂದರೆ ನೆಕ್ಸ್ಟು ಇನ್ನೊಬ್ಬ ಯಾರೋ ಇರ್ತಾನೆ, ಅದರಲ್ಲೇ ಮಾಸ್ಟರ್ ಡಿಗ್ರಿ ಮಾಡಿರ್ತಾನೆ, ಗಾಂಜಾ ಹೊಡೆದ್ರೆ ಜಾಸ್ತಿ ನಶೆ ಇರುತ್ತೆ. ಅದು ಗಾಂಜಾಗೂ ಹೋಗ್ತೀರಾ, ಆ ಸ್ಟೇಜು ನೋಡಲಿಕ್ಕಾಗಲ್ಲ ನಿಮ್ಮನ್ನು, ನಿಮ್ಮ ತಂದೆ ತಾಯಿ ಅವಸ್ಥೆ, ಅದರಿಂದ ಹೊರಗೆ ಬರಲಿಕ್ಕೆ ಆಗೋದಿಲ್ಲ, ಆ ಸ್ಥಿತಿಗೆ ಹೋಗ್ಬಿಡ್ತೀರ. ನಮ್ಮ ಪಾವಗಡದಲ್ಲಿ ಆ ಥರ ಇಲ್ಲ ಅಂತ ಭಾವಿಸಿದ್ದೀವಿ. ಇದ್ದಿದ್ರೆ ಸ್ವಲ್ಪ ನಮಗೂ ಒಂಚೂರು ಏನಾರು ಬರ್ತಾಯಿತ್ತು. ಇದ್ದರೆ ನಮಗೆ ಮೆಸೇಜ್ ಮಾಡ್ಬೋದು ಸಪ್ರೇಟಾಗಿ. ನಮ್ಮ ನಂಬರ್ಗಳು ಇರ್ತವೆ, 112 ನಂಬರ್ ಇರುತ್ತೆ. ಆ ನಂಬರ್ಗೆ ಆ ಥರದ್ದು ಏನಾರು ಕಂಡು ಬಂದರೆ ನೀವು ಮೆಸೇಜ್ ಮಾಡ್ಬೋದು. ಎರಡನೇದು, ವ್ಯಾಲ್ಯೂಬಲ್ಸ್ ಜಾಸ್ತಿ ಇದೆ ಅಂದರೆ ಬ್ಯಾಂಕ್ ಲಾಕರ್ ಸಿಸ್ಟಮ್ ಇರುತ್ತೆ. ಆ ಲಾಕರ್ ಸಿಸ್ಟಮಲ್ಲಿ ಇಡಲಿಕ್ಕೆ ವ್ಯವಸ್ಥೆ ಮಾಡಬೇಕು.
ಕಳ್ತನ ಆದಟ್ಟಿಗೆ ಫಸ್ಟ್ ನಾವು ಹೋಗೋದಕ್ಕಿಂತ ಮುಂಚೆ ಇವರೇ ಎಲ್ಲ ಹೋಗಿ ಎಲ್ಲ ಇನ್ವೆಸ್ಟಿಗೇಷನ್ ಎಲ್ಲ ಮಾಡಿ ಎಲ್ಲ ಟಚ್ ಮಾಡಿ ಗಿಚ್ ಮಾಡಿ ಎಲ್ಲ ಇದು ಮಾಡಿರ್ತಾರೆ. ಅದು ಸ್ವಲ್ಪ ಅವಾಯ್ಡ್ ಮಾಡಬೇಕು. ಪೊಲೀಸ್ನವ್ರು ಬರೋ ತನಕ ಸುಮ್ಮನೆ ಇರಬೇಕು. ಪೊಲೀಸ್ನವ್ರಿಗೆ ಇನ್ಫಾರ್ಮೇಷನ್ ಕೊಟ್ಟು ನಾವು ಬರೋ ತನಕನೂ ಅಲ್ಲಿ ಯಾವುದೇ ಒಂದು ಡಿಸ್ಟರ್ಬ್ ಮಾಡ್ದಂಗೆ ಇರಬೇಕು.
ಬೀಡಿ, ಸಿಗರೇಟು, ಮದ್ಯಪಾನ ಮತ್ತು ಮಾದಕ ದ್ರವ್ಯಗಳ ಜೊತೆಗೆ ವಿದ್ಯಾರ್ಥಿಗಳು ಮೊಬೈಲ್ನಿಂದಲೂ ಸಹ ದೂರ ಇರಬೇಕೆಂದು ಪಾವಗಡ ಪೊಲೀಸ್ ಠಾಣಾ ಸಿಪಿಐ ಸುರೇಶ್ ಅವರು ವಿದ್ಯಾರ್ಥಿಗಳಿಗೆ ಕರೆ ನೀಡಿದ್ದಾರೆ.
ಕಾರ್ಯಕ್ರಮಕ್ಕೆ ಅರಿವು ಕಾರ್ಯಕ್ರಮ ಅಂತ ಬರ್ಬೋದಲ್ವಾ? ಮೊಬೈಲ್ನಿಂದ ದೂರ ಇರಲು ಅರಿವು ಕಾರ್ಯಕ್ರಮ ಅಂತ ಮಾಡ್ಬೋದು. ಸ್ಟಾರ್ಟ್ ಆಗುತ್ತೆ. ಮೋಸ್ಟ್ಲಿ ನಮ್ಮ ಸೇವಾವಧಿಗೆ ಬಂದ್ಬಿಡುತ್ತಾನೆ ಗೊತ್ತಿಲ್ಲ. ಅದೊಂದು ವಿಪರ್ಯಾಸ ಸಂಗತಿ ನನಗೆ ಅನ್ಕೊಳ್ತಾ ಇರ್ತೀನಿ ನಾನು. ನಾನು ಒಬ್ಬ ಬೆಂಗಳೂರಿನ ಸೈಬರ್ ಇನ್ಸ್ಪೆಕ್ಟರ್ ಇದ್ದಾಗ ಒಂದು ಕಂಪ್ಲೇಂಟ್ ಬಂದಿತ್ತು. ಒಂದು ಫ್ಯಾಮಿಲಿನಲ್ಲಿ ತಂದೆ ತಾಯಿ ಮತ್ತು ಮಗ, ಹೆಂಡತಿ ಮತ್ತು ಇಬ್ಬರು ಮಕ್ಕಳು ಇರ್ತಾರೆ, ಒಟ್ಟು 6 ಜನ ಇರ್ತಾರೆ. 2,30,000 ರೂಪಾಯಿ ದುಡ್ಡು ತಂದೆ ಅಕೌಂಟಿಂದ ಹೊರಟೋಗಿರುತ್ತೆ. ಮೊಬೈಲ್ ಎಲ್ಲೂ ಆಚೆ ತೊಗೊಂಡೋಗಿರಲ್ಲ, ಮನೆಯಲ್ಲೇ ಇರುತ್ತೆ ಮೊಬೈಲು. 2,30,000 ರೂಪಾಯಿ ಅಮೌಂಟು ಹೊರಟೋಗಿದೆ. ಹೇಗೆ ಹೋಗಿದೆ ಅಂತ ಗೊತ್ತಿಲ್ಲ. ಯಾರ ಮೇಲೆ ಕಂಪ್ಲೇಂಟ್ ಕೊಡಬೇಕು? ತಂದೆ ಮೇಲೆ ಕೊಡಬೇಕಾ, ತಾಯಿ ಮೇಲೆ ಕೊಡಬೇಕಾ, ಹೆಂಡತಿ ಮೇಲೆ ಕೊಡಬೇಕಾ, ಯಾರ ಮೇಲೆ ಕೊಡಬೇಕು? 6 ವರ್ಷದ ಮಗ ಇದ್ದಾನೆ, 3 ವರ್ಷದ ಮಗಳಿದ್ದಾಳೆ. ಹೇಗೆ ಕಂಡುಹಿಡಿತೀವಿ ಆಯಿತು, ಓಕೆ. ಬಟ್ ತನ್ನ ತಂದೆಗೆ ಕಿಂಚಿತ್ತೂ ಕೂಡ ಆ ಡೌಟ್ ಇಲ್ಲ, ಏನಾಗಿರ್ಬೋದು ಅಂತ. ಏನಾಗಿದೆ ಅಂತ ಗೊತ್ತಾಗಿಲ್ಲ. ನಮಗೆ ಬರ್ತಾರೆ, ನಾವು ಅಕೌಂಟೆಲ್ಲ ತೆಗೆದು ನೋಡ್ತೀವಿ, 2,30,000 ರೂಪಾಯಿ ಹಣನ 6ನೇ ಕ್ಲಾಸ್ ಹುಡುಗ ಗೇಮ್ಸನ್ನು ಆಡಿ ಕಂಪ್ಲೀಟ್ ಖಾಲಿ ಮಾಡಿದ್ದಾನೆ. ಯಾರಿಗೆ ನಾವು ಶಿಕ್ಷೆ ಕೊಡಬೇಕು? ಇದರಲ್ಲಿ ಯಾರಿಗೆ ಅರಿವು ಮೂಡಿಸ್ಬೇಕು ನಾವು?
ಸೋಮವಾರ ಪಾವಗಡ ಪಟ್ಟಣದ ಎಸ್ಎಸ್ಕೆ ಬೈಲೂರು ರಂಗಮಂದಿರದಲ್ಲಿ ನಶಮುಕ್ತ ತುಮಕೂರು ಎನ್ನುವ ಈ ಒಂದು ವಿನೂತನ ಅರಿವು ಮೂಡಿಸುವ ಕಾರ್ಯಕ್ರಮದಲ್ಲಿ ಎಸ್ಎಸ್ಕೆ ಪಿಯು ಕಾಲೇಜಿನ ಪ್ರಾಂಶುಪಾಲರಾದ ಮನೋಜ್ ಕುಮಾರ್, ಪಾವಗಡ ಸರ್ಕಾರಿ ಪಿಯು ಕಾಲೇಜಿನ ಪ್ರಾಂಶುಪಾಲರಾದ ರಾಮಕೃಷ್ಣಯ್ಯ, ಉಪನ್ಯಾಸಕರಾದ ದೊಡ್ಡಯ್ಯ, ಬೊಮ್ಮಯ್ಯ, ಕರಿಯಣ್ಣ ಮತ್ತು ಪಿಸಿಗಳಾದ ದೀಪಕ್ ಜೊತೆಗೆ ಈ ಒಂದು ಕಾರ್ಯಕ್ರಮದ ಸಂಯೋಜಕರಾದ ಹರೀಶ್, ಸಬ್ ಇನ್ಸ್ಪೆಕ್ಟರ್ ಶಿವಪ್ಪ ಮತ್ತು ಉಪನ್ಯಾಸಕರಾದ ಕಾಂತರಾಜು ಸೇರಿದಂತೆ ಇತರೆ ಉಪನ್ಯಾಸಕರು, ಪೊಲೀಸ್ ಸಿಬ್ಬಂದಿ ಮತ್ತು ಎಸ್ಎಸ್ಕೆ ಪಿಯು ಕಾಲೇಜಿನ ವಿದ್ಯಾರ್ಥಿಗಳು ಹಾಗೂ ಸರ್ಕಾರಿ ಪಿಯು ಕಾಲೇಜಿನ ವಿದ್ಯಾರ್ಥಿಗಳು
ಕಾರ್ಯದಲ್ಲಿ ತೊಡತಕ್ಕಂಥ ಈ ದಿನಮಾನಗಳಲ್ಲಿ ಎಲ್ಲರಿಗೂ ಕೂಡ ಬೇಕಾಗಿರ್ತಕ್ಕಂಥ ಈ ಒಂದು ನಶಾಮುಕ್ತ ತುಮಕೂರು, ಸೇ ನೋ ಟು ಡ್ರಗ್ಸ್ ಎನ್ನುವ
ಏನಂದರೆ ಒಂದು 2 ಮಿನಿಟ್ಸ್ ನಾವೆಲ್ಲ ಚಿಕ್ಕ ಹುಡುಗರಾಗೋಣ.
ಹಾಜರಿದ್ದರು.
2 ಮಿನಿಟ್ಸ್ ಆಯಿತಾ? ಎರಡು ಕೈಗಳನ್ನು ಮುಂದೆ ತಗೊಂಬನ್ನಿ.
ವನ್ನು ಕೂಡ ನಾವೆಲ್ಲರೂ ಕೂಡ ಕಾಪಾಡ್ತೇವೆ. ಮೊದಲನೇದಾಗಿ ನಾನು ಈ ಒಂದು ವೇದಿಕೆಯಲ್ಲಿ ಇರ್ತಕ್ಕಂತಹ.
ಮತ್ತೆ ಮತ್ತೆ ಶುಗರನ್ನು ನಾವು ಸೇವಿಸ್ತಾ ಹೋದಂಗೆಲ್ಲ ಗ್ಲೈಕೋಜನ್ ಇದ್ದಿದ್ದು ಟ್ರೈ.
ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಪಾವಗಡ ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, ಪಾವಗಡ ಪವರ್ ನ್ಯೂಸ್.